ಆಲ್ಸೋ ಇವಾಗ ಈ ಒಂದು ಡ್ರಗ್ಸ್ ಏನಿದೆ, ತುಂಬ ಈಸಿಲಿ ಎಕ್ಸೆಸಿಬಲ್ ಆಗ್ಬಿಟ್ಟಿದೆ ಮಕ್ಕಳಿಗೆ. ಸೊ ನಿಮ್ಗೆ ಏನು ಅನ್ಸುತ್ತೆ, ಯಾರು ಇದಕ್ಕೆ exactly responsible? Are the parents responsible? As a society ನಾವು ರೆಸ್ಪಾನ್ಸಿಬಲ್ ಆಗಿದ್ದೀವಾ? ಅಥವಾ ಮೂವೀಸ್ ಆಗಿರ್ಬೋದು ಅಥವಾ ಈಸಿ ಎಕ್ಸೆಸಿಬಿಲಿಟಿ ಆಫ್ ಇಂಟರ್ನೆಟ್ ಅಂತ ಏನು ಹೇಳ್ತೀವಿ, ಎಲ್ಲರ ಕೈಯಲ್ಲೂ ಫೋನ್ ಇದೆ. ಸೊ do you think ಅದು ಒಂದು ಮೇಜರ್ ರೋಲನ್ನು ಪ್ಲೇ ಮಾಡುತ್ತೆ ಈ ಒಂದು ಮಕ್ಕಳನ್ನ ಡ್ರಗ್ಸ್ ಕಡೆ ಕರ್ಕೊಂಡು ಹೋಗೋದೇನು? What is the main reason?
ಈಗ ನೋಡಿ, ನಿಮ್ಮ ಪ್ರಶ್ನೆಯಲ್ಲೇ ಉತ್ತರ ಅಡಗಿದೆ. ಸೊ ಯಾವ್ಯಾವ ರೀತಿಯಿಂದ ನಾವು ಡ್ರಗ್ಸ್ಗೆ ಬಲಿಯಾಗ್ತಿದ್ದೀವಿ ಅನ್ನೋಂಥದ್ದು ನೀವೇ ಉತ್ತರ ಹೇಳಿಬಿಟ್ರಿ. ಮುಖ್ಯವಾಗಿ ಪೇರೆಂಟ್ಸು ಗಮನ ಹರಿಸ್ಬೇಕಾಗತ್ತೆ, ಯಾಕಂದರೆ ಮಕ್ಕಳೇನು ಮಾಡ್ತಿದ್ದಾರೆ ಅನ್ನುವಂಥದ್ದು. ಈಗ ಮೊದಲೆಲ್ಲ ಒಟ್ಟು ಕುಟುಂಬ ಇರ್ತಿದ್ವು. ಒಟ್ಟು ಕುಟುಂಬ ಇದ್ದಂಥ ಸಂದರ್ಭದಲ್ಲಿ ಏನು ನಡೀತಾ ಇದೆ ಅನ್ನುವಂಥದ್ದು ಗೊತ್ತಾಗೋದು. ಆದರೆ ಇವಾಗ ಎಲ್ಲ ನ್ಯೂಕ್ಲಿಯರ್ ಫ್ಯಾಮಿಲೀಸು, ಹಳ್ಳಿಯಿಂದ ಎಲ್ಲ ತುಂಬ ಫ್ಯಾಮಿಲೀಸ್ ಈ ಕಡೆ ಬಂದುಬಿಟ್ಟು ಮಕ್ಕಳಿಗೆ ಓದಿಸ್ಬೇಕು ಅಥವಾ ಕೆಲಸ ಇರುತ್ತೆ, ಹಸ್ಬೆಂಡ್ ಆ್ಯಂಡ್ ವೈಫ್ ವರ್ಕ್ ಮಾಡ್ತಾ ಇರ್ತಾರೆ. ಹಂಗಾಗಿ ಜಾಸ್ತಿ ಫೋಕಸ್ ಮಾಡಲಿಕ್ಕೆ ಆಗೋದಿಲ್ಲ. ಅಂಥ ಸಂದರ್ಭದಲ್ಲಿ ಈ ರೀತಿ ಆಲ್ಟರ್ನೇಟಿವ್ ಆಪ್ಷನ್ಸ್ ಇದ್ದಾಗ out of curiosity young minds ಆ ಕಡೆ ಡೈವರ್ಟ್ ಆಗೋ ಸಾಧ್ಯತೆ ಇರುತ್ತೆ. ಅದೇ ರೀತಿ ಇದು ಒಬ್ಬರ ಜವಾಬ್ದಾರಿ ಅಂತ ಅಷ್ಟೇ ಅಲ್ಲ, ಪೇರೆಂಟ್ಸ್ದು ಜವಾಬ್ದಾರಿ ಯಾವುದು, ಎಜುಕೇಷನ್ ಇನ್ಸ್ಟಿಟ್ಯೂಷನ್ಸ್ ಜವಾಬ್ದಾರಿ ಯಾವುದು, ಸಮಾಜದ್ದು ಜವಾಬ್ದಾರಿ ಯಾವುದು, ಪೊಲೀಸ್ ಇಲಾಖೆ ಇರ್ಬೋದು, ಎಲ್ಲ ಇಲಾಖೆಗಳು ಮತ್ತು ಎಲ್ಲ ಸ್ಟೇಕ್ ಹೋಲ್ಡರ್ಸ್ ಏನಿದ್ದಾರೆ ಪ್ರತಿಯೊಬ್ಬರು ಕೂಡ ಈ ಒಂದು ಸಮಸ್ಯೆ ವಿರುದ್ಧ ಸಮರ ಸಾರಲೇಬೇಕಾಗಿದೆ. ಸೊ ಆ ನಿಟ್ಟಿನಲ್ಲಿ ನಾನು ಬಂದಾಗ ಭಾಳ ಹೇಳಿದರು, ಡ್ರಗ್ಸ್ ಸಮಸ್ಯೆ ಇದೆ, ಡ್ರಗ್ಸ್ ಸಮಸ್ಯೆ ಇದೆ ಅನ್ನುವಂಥದ್ದು. ನಾನು ಇನ್ಫ್ಯಾಕ್ಟು ಎಲ್ಲ ಚುನಾಯಿತ ಪ್ರತಿನಿಧಿಗಳು, ಇಲ್ಲಿ ಸ್ಥಳೀಯ ಶಾಸಕರುಗಳಿರ್ಬೋದು, ಸಚಿವರಿರ್ಬೋದು, ಕೇಂದ್ರ ಸಚಿವರಿರ್ಬೋದು, ಎಲ್ಲರ ಹತ್ರನೂ ಭೇಟಿ ಮಾಡಿದಂಥ ಸಂದರ್ಭದಲ್ಲಿ ಇದೊಂದು ಸಮಸ್ಯೆ ಇದೆ ನೋಡಿ, ಪೇರೆಂಟ್ಸಲ್ಲಿ ತುಂಬ ಆತಂಕ ಉಂಟಾಗಿದೆ ಅಂತ ಹೇಳಿದರು. ಹಾಗಾಗಿ ಆ ನಿಟ್ಟಿನಲ್ಲಿ ನಾವು ಪರಿಹಾರ ಮಾಡಬೇಕು ಅಂತಂದು ಸುಮಾರು ಕಳೆದ ಒಂದೂವರೆ ತಿಂಗಳಲ್ಲಿ 15ಕ್ಕೂ ಹೆಚ್ಚು ಡ್ರಗ್ ಪೆಡ್ಲಿಂಗ್ ಕೇಸಸ್ ಮಾಡಿದ್ವಿ. ಅದರಲ್ಲಿ 100ಕ್ಕೂ ಹೆಚ್ಚು ಜನ ಡ್ರಗ್ ಪೆಡ್ಲರ್ಸ್ನ ಅರೆಸ್ಟ್ ಮಾಡಿದ್ವಿ. ನಮ್ಮ ಧಾರವಾಡ ಸಬ್ ಜೈಲಲ್ಲಿ ನೋಡಿದ್ರೆ ಈಗ 50% ಡ್ರಗ್ ಪೆಡ್ಲರ್ಸ್ ಇದ್ದಾರೆ.
My God.
ಅಂದರೆ ಅಷ್ಟು ಇಂಟೆನ್ಸಿಫೈ ಆಗಿ ನಾವು ಕ್ರಮ ತಗೊತಾ ಇದ್ದೀವಿ. ಪ್ರತಿಯೊಂದು ಪ್ರಕರಣದಲ್ಲೂ 6, 7, 8, 14 ಜನದವರೆಗೂ ಒಂದೊಂದು ಪ್ರಕರಣದಲ್ಲಿ ನಾವು ಅರೆಸ್ಟ್ ಮಾಡಿರುವಂಥದ್ದು ಕಾಣಲಿಕ್ಕೆ ಸಿಗುತ್ತೆ. ಅದೇ ರೀತಿ ಪೆಡ್ಲರ್ಸು ಮೇಲೆ ಕ್ರಮ ತಗೊಳೋದು ಒಂದು ಕಡೆ ಆದರೆ ಕನ್ಸ್ಯೂಮರ್ಸ್ಗೆ ಯಾವುದು ಹೊಣೆಗಾರಿಕೆ ಇಲ್ವಾ? ಈಗ drug consumption is also an offence under 27B of NDPS Act, it is also an offence. So ಹಂಗಿದ್ದಾಗ ಅದಕ್ಕೆ ಏನು ಮಾಡಬೇಕು ಅಂತಂದು ನಾವು ಯೋಚನೆ ಮಾಡಿ ನಮ್ಮ ಅಧಿಕಾರಿಗಳ ಜೊತೆ ಸಮಾಲೋಚನೆ ಮಾಡಿದಂಥ ಸಂದರ್ಭದಲ್ಲಿ ಅವ್ರುಗಳ ಮೇಲೂ ಕ್ರಮ ತಗೋಬೇಕು. ಠಾಣೆಯಲ್ಲಿ ಯಾವತ್ತೋ ದಿನ ಒಂದು ಕೇಸ್, ಎರಡು ಕೇಸ್, ಒಂದು ಎರಡು ಎರಡು ಕೇಸ್ ಅಲ್ಲಿ ಇಲ್ಲಿ ಆಗೋದ್ರ ಬಗ್ಗೆ ಬದಲು ಒಂದು ಓವರ್ ಆಲ್ ಡ್ರೈವ್ ರೀತಿಯಲ್ಲಿ ಮಾಡಿದ್ರೆ ಅನುಕೂಲ ಆಗುತ್ತೆ ಅಂತ ನಾವು ಈಗಾಗಲೇ 3 rounds of drive on drugs consumption ಮಾಡಿದ್ದೀವಿ. ಮೊದಲನೇ ದಿನ ಮಾಡಿದಾಗ ಸುಮಾರು 399 ಜನ ಅನುಮಾನಾಸ್ಪದ ಶಂಕಿತ ಡ್ರಗ್ ಕನ್ಸ್ಯೂಮರ್ಸ್ನ ಐಡೆಂಟಿಫೈ ಮಾಡಿದ್ವಿ. ಅದರಲ್ಲಿ 255 have turned positive.
ಅದರಲ್ಲಿ ಸುಮಾರು 59 ಕೇಸ್ ನಾವು ದಾಖಲು ಮಾಡಿದ್ವಿ. ಎರಡನೇ ರೌಂಡ್ ಮಾಡುವಂಥ ಸಂದರ್ಭದಲ್ಲಿ 467 ಜನರನ್ನು ಪಿಕ್ ಮಾಡಿದ್ವಿ. ಅದರಲ್ಲಿ ಸುಮಾರು 251 ಜನ ಪಾಸಿಟಿವ್ ಆಗಿದ್ದರು. ಅವತ್ತು 45 ಕೇಸಸ್ಸು ಮಾಡಿದ್ವಿ. ಮೊನ್ನೆ ಅಷ್ಟೇ ನಾವು ಮೊನ್ನೆ ಲಾಸ್ಟ್ ಸಂಡೇ ಮಾಡಿದಂಥ ಸಂದರ್ಭದಲ್ಲಿ ಸುಮಾರು 350ಕ್ಕೂ ಹೆಚ್ಚು ಜನ ಅನುಮಾನಾಸ್ಪದ ಶಂಕಿತ ಡ್ರಗ್ಸ್ ಕನ್ಸ್ಯೂಮರ್ಸ್ನ ನಾವು ಐಡೆಂಟಿಫೈ ಮಾಡಿದಾಗ ಮೋರ್ ದೆನ್ 170 ಪಾಸಿಟಿವ್ ಆದರು. ಅದರಲ್ಲೂ ಕೂಡ 40 ಫ್ರೆಶ್ ಕೇಸಸ್ ಮಾಡಿದ್ವಿ. ಅಂದರೆ ನಾವು ಲೆಕ್ಕ ಹಿಡಿದು ನೋಡೋದಾದರೆ ಸುಮಾರು 660ಕ್ಕೂ ಹೆಚ್ಚು ಜನ ಪಾಸಿಟಿವ್ ಇರುವಂಥವ್ರ ಮೇಲೆ ನಾವು ಪ್ರಕರಣ ದಾಖಲು ಮಾಡ್ಕೊಂಡು ಅರೆಸ್ಟ್ ಮಾಡಿದ್ದೀವಿ. 150ಕ್ಕೂ ಹೆಚ್ಚು ಪ್ರಕರಣಗಳನ್ನು ನಾವು ದಾಖಲು ಮಾಡ್ಕೊಂಡಿದ್ದೀವಿ. ಸೊ ಇದು ಸಮಸ್ಯೆಯ ಆಳ ಮತ್ತು ಅಗಲ ಎಷ್ಟಿದೆ ಅನ್ನುವಂಥದ್ದು ಹೇಳುತ್ತೆ. ಮತ್ತು ಇಷ್ಟೊಂದಿದೆಯಾ, ಬೇರೆ ಎಲ್ಲೂ ಇಲ್ಲದ್ದು ಇಷ್ಟಿದೆಯಾ ಅಂತಂದು ಪ್ರಶ್ನೆ ಉದ್ಭವ ಆಗ್ಬೋದು. ಬೇರೆ ಎಲ್ಲ ಕಡೆ ಹೆಂಗಿದೆಯೋ ಅದಕ್ಕೆ ಸ್ವಲ್ಪ ಒಂದು 10%, 20% ಹೆಚ್ಚು ಕಡಿಮೆ ಇರ್ಬೋದು. ಇಲ್ಲಿ ಪೊಲೀಸ್ ಆ್ಯಕ್ಷನ್ ಏನಿದೆ ಜಾಸ್ತಿ ಇದೆ, ತುಂಬ ಕೋಆರ್ಡಿನೇಟೆಡ್ ಕನ್ಸರ್ಟೆಡ್ ಎಫರ್ಟ್ ಇದೆ.
ಜಾಸ್ತಿ ಇದೆ.
ನಾವು ಹಿಡ್ಕೊಂಡ 399 ಜನರಲ್ಲಿ 250 ಜನ ಪಾಸಿಟಿವ್ ಬರಬೇಕು ಅಂತಂದರೆ ಅದರಿಂದ ವಾರಗಟ್ಟಲೆ, 10 ದಿನಗಟ್ಟಲೆ ನಮ್ಮ ಸಿಬ್ಬಂದಿಗಳು, ಅಧಿಕಾರಿಗಳು ಒಬ್ಬೊಬ್ಬ ಡ್ರಗ್ ಕನ್ಸ್ಯೂಮರ್ ಪೆಡ್ಲರ್ನ ಐಡೆಂಟಿಫೈ ಮಾಡಿ ಯಾರಿಗೆ ಕೊಡ್ತೀಯಾ, ಯಾರಿಗೆ ಕನ್ಸ್ಯೂಮ್ ಮಾಡ್ತಾರೆ, ನಿನ್ನ ಜೊತೆ ಇನ್ಯಾರು ಕನ್ಸ್ಯೂಮ್ ಮಾಡ್ತಾರೆ ಅಂತೆಲ್ಲ ಸಿಸ್ಟಮೆಟಿಕ್ಕಾಗಿ ತೊಗೊಂಡಿರುವಂಥದ್ದು. ಅದ್ರ ಜೊತೆಗೆ ನಾವು ಕೊರಿಯರ್ ಸರ್ವಿಸಸ್ಸು, ಫುಡ್ ಡೆಲಿವರಿ ಮಾಡುವಂಥವ್ರು ಅವ್ರನ್ನೆಲ್ಲ ಒಂದು ಕೋಆರ್ಡಿನೇಷನ್ ಮೀಟಿಂಗ್ ಮಾಡಿದ್ದೀವಿ. ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಇರೋ ಬೇರೆ ಬೇರೆ ಡಿಪಾರ್ಟ್ಮೆಂಟ್ಸ್ ಜೊತೆ DC ಅವ್ರ ನೇತೃತ್ವದಲ್ಲಿ ಒಂದು ಕೋಆರ್ಡಿನೇಷನ್ ಮೀಟಿಂಗ್ ಮಾಡಿದ್ದೀವಿ. ಈ ಪೋಸ್ಟಲ್ ಸರ್ವಿಸಸ್ಗಳಲ್ಲಿ ಸಿಂಥೆಟಿಕ್ ಡ್ರಗ್ಸ್ ಬರುವಂಥ ಸಾಧ್ಯತೆ ಇದೆ. ಅದ್ರ ಜೊತೆಗೆ ಇವಾಗ ಏನು ನಮಗೆ 150 ಕೇಸ್ ಆಗಿದೆ, 650 ಆರೋಪಿಗಳಿದ್ದಾರೆ. ಈ ಆರೋಪಿಗಳು, ಆರೋಪಿಗಳಿಗೆ ಸಂಬಂಧಪಟ್ಟ ಕುಟುಂಬ ಸದಸ್ಯರು, ಇಷ್ಟು ಕೇಸ್ ಅಡಿಯಲ್ಲಿ ನಾವು ತನಿಖೆ ಮಾಡ್ತಾ ಹೋದರೆ ಇನ್ನು ಸಾಕಷ್ಟು ಜನ ಈ ಒಂದು ಜಾಲದಲ್ಲಿರುವಂಥವ್ರು ಹೊರ ಬರ್ತಾರೆ. ಮತ್ತು ಈ ಕನ್ಸ್ಯೂಮರ್ಸ್ ಮೇಲೆ ಮಾಡಿರುವಂಥ ಕೇಸ್ಗಳಲ್ಲಿ forward and backward investigation both.
Okay.
Backward ಅಂದರೆ ಇವ್ರು ಕೊಟ್ಟಂಥ ಪೆಡ್ಲರ್ಸ್ ಯಾರು, ಫಾರ್ವರ್ಡ್ ಅಂದರೆ ಇವ್ರ ಜೊತೆ ಇರುವಂಥ ಅದರ್ ಕೋ ಕನ್ಸ್ಯೂಮರ್ಸ್ ಯಾರು ಅನ್ನೋಂಥದ್ರ ಬಗ್ಗೆ ಕೂಡ ನಾವು ಭಾಳ ಕಟ್ಟುನಿಟ್ಟಾಗಿ ಕ್ರಮ ಕೈಗೊಳ್ತಾ ಇದ್ದೀವಿ.
ಇರೋ.
ಭಾಳ ಒಳ್ಳೆ ವಿಚಾರ ಅಂತಂದರೆ ಸಾರ್ವಜನಿಕರಿಂದ ಭಾಳ ಒಳ್ಳೆ ಪ್ರತಿಕ್ರಿಯೆ ಬಂದಿದೆ. ಮಾಧ್ಯಮದವರಿಂದ, ಚುನಾಯಿತ ಪ್ರತಿನಿಧಿಗಳಿಂದ ಭಾಳ ಒಳ್ಳೆ ಪ್ರತಿಕ್ರಿಯೆ ಮತ್ತು ಭಾಳ ಒಳ್ಳೆ ಸಹಕಾರ ಸಿಗ್ತಾ ಇದೆ. ಇನ್ಫ್ಯಾಕ್ಟ್ ನಾನು ಒಂದೇ ದಿನ 350-400 ಜನನ್ನ ಸೆಕ್ಯೂರ್ ಮಾಡಿಕೊಂಡ್ರೆ ಎಲ್ಲಿ ಒಂಥರ ನೆಗೆಟಿವ್ ಇಂಪ್ಯಾಕ್ಟ್ ಆಗುತ್ತೋ, ಅಡ್ವರ್ಸ್ ಫಾಲೋವರ್ಸ್ ಆಗುತ್ತೋ, ಕಾನ್ಸಿಕ್ವೆನ್ಸಸ್ಸು ಏನಾಗ್ಬೋದು ಅನ್ನೋ ಒಂದು ಹೆಸಿಟೇಷನಲ್ಲೇ, ರಿಸ್ಟ್ರೆಂಟಲ್ಲೇ ನಾನು ಮೊದಲನೇ ಕಾರ್ಯಾಚರಣೆ ಮಾಡಿದೆ. ಆದರೆ ಪೇರೆಂಟ್ಸೇನೆ ಎಷ್ಟೋ ಜನ ನೀವು ಬಿಡೋಕ್ಕೆ ಹೋಗ್ಬೇಡ್ರಿ ಇವ್ರನ್ನ, ಇವ್ರ ಹಿಂಸೆ ನಮಗೆ ತಡೆಯೋಕ್ಕಾಗಲ್ಲ, ಮನೆ ಬಂದು ಹೊಡಿತಾರೆ, ಬಡಿತಾರೆ, ಫಿಸಿಕಲ್ ಅಸಾಲ್ಟ್ ಮಾಡ್ತಾರೆ, ಆಮೇಲೆ ಕೆಲವು ಹೆಣ್ಮಕ್ಳು ನಮಗೆ ಫಿಸಿಕಲ್ ಅಬ್ಯೂಸ್ ಮಾಡ್ತಾರೆ, ಆಮೇಲೆ ಒಡವೆ ಕಿತ್ಕೊಂಡು ಹೋಗ್ತಾನೆ, ದುಡ್ಡು ಕಿತ್ಕೊಂಡು ಹೋಗ್ತಾನೆ, ಆಮೇಲೆ ನಮ್ಮನ್ನೇ ಹೊರಗೆ ಹಾಕ್ಬಿಟ್ಟು ಬೋಲ್ಟ್ ಹಾಕೊಂಡ್ಬಿಡ್ತಾನೆ, ನಮಗೆ ಬಿಡಲೇಬೇಡ್ರಿ, ನಿಮ್ಮ ಸ್ಟೇಷನ್ನ ಕಸ ಗುಡಿಸ್ಕೊಳ್ರಿ, ಕಸ ಗುಡ್ಸೋಕೆ ಇಟ್ಕೊಳ್ಳಿ ಅಂದವರು ಉಂಟು. ಇವ್ರು ಕರ್ಕೊಂಡೋಗಿ ಜೈಲಲ್ಲೇ ಪರ್ಮನೆಂಟಾಗಿ ಬಿಟ್ಬಿಡಿ ಅನ್ನೋರು ಉಂಟು. ಅದೇ ರೀತಿ ಡಿ ಅಡಿಕ್ಷನ್ ಸೆಂಟ್ರಿಗೆ ಡೈರೆಕ್ಟಾಗಿ ಮನೆ ಕರ್ಕೊಂಬರೋದು ಬೇಡ, ಅಲ್ಲಿಗೆ ಹಾಕ್ಬಿಡಿ ಅಂದವರು ಉಂಟು. ಹಾಗಾಗಿ ಈ ಕನ್ಸ್ಯೂಮರ್ಸ್ ಸೆಕ್ಷನ್ ಏನಿದೆ ಇದನ್ನು ಯಾರೂ ಟಚ್ ಮಾಡಿರಲಿಲ್ಲ. ಸೊ ಆ ಕನ್ಸ್ಯೂಮರ್ಸ್ ಮೇಲೆ ಸ್ವಲ್ಪ ಲಾರ್ಜರ್ ಆ್ಯಕ್ಷನ್ ಆಗಿರೋದ್ರಿಂದ ಈಗ ಮತ್ತು ಡ್ರಗ್ಸ್ಗಳದ್ದು ಸ್ವಲ್ಪ ಇಂಪ್ಯಾಕ್ಟ್ ಇದ್ದೇ ಇರುತ್ತೆ. It's not like ಇವತ್ತು ಒಂದು ದಿವಸ ಗ್ಯಾಪ್ ಕೊಟ್ಬಿಟ್ಟಿದ್ದೀನಿ, ನನ್ನ ನೆಗೆಟಿವ್ ಬಂದ್ಬಿಡುತ್ತೆ ಅನ್ನಂಗಿರಲ್ಲ. ಡ್ರಗ್ ಕಿಟ್ಟಲ್ಲಿ, ಕ್ಯಾನಬಿಸ್ ಡ್ರಗ್ ಕಿಟ್ಟಲ್ಲಿ ಕ್ಯಾನಬಿಸ್ದು ಸ್ವಲ್ಪ ಒಂದೆರಡು ದಿನ, 3 ದಿನದ್ದು, ವಾರದ್ದು ಕೂಡ ಒಂದೊಂದ್ಸರಿ ಇಂಪ್ಯಾಕ್ಟ್ ಇರುವಂಥ ಸಾಧ್ಯತೆ ಇರುತ್ತೆ. ಮತ್ತು ಮಲ್ಟಿ ಡ್ರಗ್ ಕಿಟ್ಟಲ್ಲಂತೂ ಇನ್ನೂ ಲಾಂಗರ್ ಇಂಪ್ಯಾಕ್ಟ್ ಇರುತ್ತೆ. ಹಾಗಾಗಿ ಭಾಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೀವಿ, ಪ್ರಾರಂಭದಲ್ಲಿ ನಾವು ಶಿಕ್ಷಣ ಸಂಸ್ಥೆಗಳನ್ನು ಟಚ್ ಮಾಡಲಿಲ್ಲ. ಮೊದಲನೇ ಎರಡು ಫೇಸು ಸಾರ್ವಜನಿಕವಾಗಿ ಪಬ್ಲಿಕ್ ಪ್ಲೇಸಲ್ಲಿ ಓಡಾಡ್ಕೊಂಡಿರುವಂಥವ್ರು, ಪಬ್ಲಿಕ್ ಪ್ಲೇಸಲ್ಲಿ ಕೆಲಸ ಮಾಡುವಂಥವ್ರು, ಆಮೇಲೆ ಪ್ರಿಫರಬಲಿ ಔಟ್ ಆಫ್ ಕರ್ನಾಟಕದಿಂದ ಬಂದಿರುವಂಥ ಕನ್ಸ್ಟ್ರಕ್ಷನ್ ಎಂಪ್ಲಾಯೀಸು, ಆ ಥರದ್ದೆಲ್ಲರನ್ನೂ ಇನಿಷಿಯಲಿ ಟಾರ್ಗೆಟ್ ಮಾಡಿದ್ವಿ ಎರಡು ಫೇಸಲ್ಲಿ. ಥರ್ಡ್ ಫೇಸಲ್ಲಿ we have touched education institutions. I have no hesitation in saying that students of all different streams of education have been into this consumption of drugs. ನಾವು ಮಾಡಿದಂಥ ಡ್ರೈವಲ್ಲಿ SLC ಮಾಡಿರೋರಿದ್ದಾರೆ, PUC ಮಾಡಿರೋರಿದ್ದಾರೆ, BA, BSc, BCom, BAMS, pharmacy, paramedics, medical, dental, B.Tech, BE, BCA, BBM, you name any stream of education, polytechnic, ITI, diploma.
Everybody is in this.
So we have accused of these consumption cases in all these streams of education. ಶಿಕ್ಷಣ ಸಂಸ್ಥೆಗಳು ಎಲ್ಲಿ ಸ್ವಲ್ಪ ಕಟ್ಟುನಿಟ್ಟಿನ ಕ್ರಮ ತಗೊಂಡಿದ್ದಾರೆ, ಎಲ್ಲಿ ವಾಚ್ ಅಂಡ್ ವಾರ್ಡ್ ಹೆಚ್ಚಿಗೆ ಇಟ್ಟಿದ್ದಾರೆ, ಅಂಥ ಕಡೆ ಅಂಥ ಸಂಸ್ಥೆಗಳಲ್ಲಿ ಸ್ವಲ್ಪ ಕಡಿಮೆ ಇದೆ. ಎಲ್ಲಿ ಸ್ವಲ್ಪ ಓಪನ್ ಇದೆ ಮತ್ತು ತುಂಬ ಹೊರಗಿನ ವಿದ್ಯಾರ್ಥಿಗಳು ಬರುವಂಥ ಸಾಧ್ಯತೆ ಇದೆ, ಹೊರ ರಾಜ್ಯದವರು ಇರ್ಬೋದು, ಹೊರ ಜಿಲ್ಲೆಯವರು, ಹೊರ ದೇಶದವರು, ಅಂಥ ಕಡೆ ಸ್ವಲ್ಪ ಮೆನೇಸ್ ಜಾಸ್ತಿ ಇದೆ ಅಂತ ಹೇಳ್ಬೋದು.
ಸೊ ಇವಾಗ it is considered as easy money. ಓ, ನಾನು ಇನ್ನೊಬ್ರು ಕೊಟ್ಟರೆ ನನ್ನ ಹತ್ರ ದುಡ್ಡು ಬರುತ್ತೆ, that thought ತುಂಬಾ ಜನರಿಗೆ ಇರುತ್ತೆ. So can you tell a little like ಏನೆಲ್ಲ ಶಿಕ್ಷೆಗಳಿರುತ್ತೆ ಇದಕ್ಕೆ, ಅದ್ರ ಬಗ್ಗೆ ಒಂದ್ ಸ್ವಲ್ಪ ಹೇಳಬೇಕು. ಅಕಸ್ಮಾತ್ ಆಗಿ ಯಾರ ಹತ್ರ ಆದ್ರೂ ಡ್ರಗ್ಸ್ ಸಿಕ್ಕಿದ್ರೆ what are the punishments?
ಈಗ ನೋಡಿ, ಈಸಿ ಮನಿ ಅನ್ನುವಂಥದ್ದು ಅಬ್ಸಲ್ಯೂಟ್ಲಿ ಕರೆಕ್ಟ್. ಯಾಕೆಂದರೆ ಒಂದು 100 ಗ್ರಾಮ್ ಗಾಂಜಾ ಅಂದ್ಕೊಳ್ಳಿ, 100 ಗ್ರಾಮ್ ಗಾಂಜಾ ಮಾರ್ಕೆಟಲ್ಲಿ ಅಪ್ರಾಕ್ಸಿಮೇಟ್ಲಿ ಒಂದು 5ರಿಂದ 10 ಸಾವಿರ ರೂಪಾಯಿ ರೇಂಜಲ್ಲಿ ಸಿಗುತ್ತೆ. ಸೊ ಒಬ್ಬ ಸ್ಟೂಡೆಂಟಿಗೆ ಅಷ್ಟು ಅಫೋರ್ಡ್ ಮಾಡೋಕ್ಕಾಗಲ್ಲ. ಸೊ ಹಂಗಾಗಿ ಅವನು ಪೆಡ್ಲರ್ ಜೊತೆ ಲಿಂಕ್ ಅಪ್ ಮಾಡ್ಕೊಂಡ್ಬಿಟ್ಟು ಆ 100 ಗ್ರಾಮಲ್ಲಿ ಒಂದು 20 ಗ್ರಾಮ್ ಅವನು ಇಟ್ಕೋತಾನೆ, ಇನ್ನು 80 ಗ್ರಾಮು ಬೇರೆಯವ್ರಿಗೆ ಮಾರಾಟ ಮಾಡ್ತಾನೆ. ಸೊ ಅವಾಗ ಇವನಿಗೇನು 5,000 ಅಥವಾ 10,000 ಏನು ಕೊಟ್ಟಿರ್ತಾನೆ, ಆ ದುಡ್ಡನ್ನು 80 ಗ್ರಾಮಲ್ಲಿ ಕವರ್ ಮಾಡಿಬಿಡ್ತಾನೆ. ಇವನಿಗೆ 20% ಡಿಸ್ಕೌಂಟ್ ಇದ್ದಂಗೆ ಇವನು ಆ ವ್ಯವಹಾರ ಮಾಡಿದ್ದಕ್ಕೆ ಮಾರ್ಜಿನ್ ಅನ್ನುವಂಥದ್ದು.
ಓ.
ಸೊ ಈ ನೆಟ್ವರ್ಕಲ್ಲಿ ಭಾಳಷ್ಟು ಜನ ಇರುವಂಥದ್ದು ನಮಗೆ ನಮ್ಮ ತನಿಖೆಯಲ್ಲಿ ಕಂಡು ಬಂದಿದೆ ಒಂದು. ಎರಡನೇ, ತಾವು ಶಿಕ್ಷೆ ಹೇಳೋದಾದರೆ 27B NDPS Act ಅಂತಿದೆ. ಅದರಲ್ಲಿ ಕನ್ಸಂಪ್ಷನ್ಗೆ ಅಪ್ ಟು 3 years punishment ಇದೆ with fine or fine alone. It depends on the individual ಮತ್ತು ಕೋರ್ಟಲ್ಲಿ ಟ್ರಯಲಲ್ಲಿ ಏನು ಬರುತ್ತೆ ಅನ್ನುವಂಥದ್ದು. But one thing is clear, ಈ ಒಂದು ಪ್ರೋಸೆಸ್ ಕನ್ಸಂಪ್ಷನ್ಗೆ ಆದ್ರೂ ಸ್ಟೂಡೆಂಟ್ಗಳಿಗಾದ್ರೂ ಕೇಸ್ ಒಂದ್ಸರಿ ಆದಮೇಲೆ ಅದು ಕೇಸಿಂದ ಹೊರಗೆ ಬರೋಕ್ಕೆ ಮಿನಿಮಮ್ 3ರಿಂದ 4 ವರ್ಷ ಹಿಡಿಯುತ್ತೆ. So all students have to be extremely watchful. ನೀವು ನಾಳೆ ಫಾರಿನ್ಗೆ ಹೋಗಬೇಕು, ಗೌರ್ಮೆಂಟ್ ಕೆಲಸ ಸಿಗುತ್ತೆ, ನೆಕ್ಸ್ಟು ಪೊಲೀಸ್ ವೆರಿಫಿಕೇಷನ್ ಬೇಕು, you are going to be filtered in that, you are going to be in the records and you are going to have a criminal case against you.
In the records.
You will be considered as criminals And people with criminal cases against you, and it is going to adversely impact and affect your career. ಒಂದು ಪೆಡ್ಲಿಂಗ್ ಏನಿದೆ, 20B of NDPS ಅಂತ, ನಾರ್ಕೋಟಿಕ್ ಡ್ರಗ್ ಪ್ರಾಹಿಬಿಷನ್ ಆ್ಯಕ್ಟ್ ಏನಿದೆ, ಅದರಲ್ಲಿ 20B ಅನ್ನೋದು ಪೆಡ್ಲಿಂಗಿಗೆ ಬರುತ್ತೆ. ಸೊ ಅದು ಹೊರತುಪಡಿಸಿ ಇನ್ನೂ ಸಾಕಷ್ಟು ಸೆಕ್ಷನ್ಸ್ ಇದ್ದಾವೆ. ಪೆಡ್ಲಿಂಗಿಗೆ ಅಪ್ ಟು ಲೈಫ್ ಇಂಪ್ರಿಸನ್ಮೆಂಟ್ ಇದೆ. So this is really a serious offence. ತುಂಬ ಜನಕ್ಕೆ ಏನಾಗಿದೆ, out of curiosity friend circle ಸೇರ್ಕೊಂಡಾಗ, trip ಹೋದಾಗ, ಹೊರಗಡೆ ಎಲ್ಲ ಒಂದು ಕಡೆ ಸ್ಟಾರ್ಟ್ ಮಾಡಿಬಿಟ್ಟು ಆಮೇಲೆ ಅದನ್ನು ಅಭ್ಯಾಸ ಮಾಡ್ಕೊಂಡು ಬಿಡಲಿಕ್ಕೆ ಆಗದಿರುವಂಥ ಪರಿಸ್ಥಿತಿ ಇದೆ. The solution to this is ದಯವಿಟ್ಟು immediately take medical help and try to come out of it. Join de addiction center and come out of it. ಇವಾಗ ನೀವು ಡಿ ಅಡಿಕ್ಷನ್ ಸೆಂಟರ್ಗೆ ಸೇರಿಕೊಂಡು ಹೊರಗಡೆ ಬಂದು ಅಚ್ಚುಕಟ್ಟಾಗಿದ್ದೀರಿ ಅಂತಂದರೆ, that will probably help you personally and also ನಮ್ಮ ರೇಟ್ಸಲ್ಲಿ ಅಥವಾ ನಮ್ಮ ಆಪ್ರೇಷನ್ಸಲ್ಲಿ ಸ್ವಲ್ಪ ಕನ್ಸೆಷನ್ ಸಿಗ್ಬೋದು ನಿಮಗೆ. ಪೇರೆಂಟ್ಸ್ಗೆ ಇದು ಅರ್ಥ ಆಗಬೇಕು. ನಾನೆಲ್ಲ ಕಡೆ ಹೇಳ್ತೀನಿ, ಡ್ರಗ್ ಸಮಸ್ಯೆ ಗೆದ್ದಲು ಹುಳ ಇದ್ದಂಗೆ. ಒಂದು ಶ್ರೀಗಂಧದ ಮರ ಇದ್ರೂ ಅಥವಾ ಒಂದು ಟೀಕ್ ವುಡ್ ಇದ್ರೂ, ಏನು ನೋಡಿ, ಒಂದು ತೆಂಗಿನ ಮರ ಇರುತ್ತೆ, ನೂರಾರು ಅಡಿ ಬೆಳೆದಿರುತ್ತೆ, ಎಷ್ಟು ಗಾಳಿ ಮಳೆ ಯಾವುದಕ್ಕೂ ಬಗ್ಗಲ್ಲ. ಆ ಗಿಡಕ್ಕೆ ಗೆದ್ದಲು ಹಾಕ್ಬಿಡಿ ನೀವು, ಗೆದ್ದಲು ಹಿಡೀತು ಅಂತಂದರೆ ಫಿನಿಶ್ಡ್. ಒಂದು ಫೈನ್ ಡೇ ಒಂದು ಸಣ್ಣ ಗಾಳಿಗೂ ಮುರ್ಕೊಂಡ್ಬಿಡುತ್ತೆ. ಸೊ ಅದೇ ರೀತಿ ಇದು ಒಳಗಡೆ ನಮ್ಮನ್ನು ಕಿಲ್ ಮಾಡ್ತಾ ಬರುತ್ತೆ. One fine day it will surface in the form of very adverse physical and mental complications.
So ನಮ್ಮ ಎಲ್ಲ ಲಿಸ್ನರ್ಸ್ಗೆ ಏನು ಮೆಸೇಜ್ ಕೊಡಬೇಕು ಅನ್ಕೊಂಡಿದ್ದೀರಾ for the entire Hubballi Dharwad?
Hubballi Dharwad ಒಂದು ಶಿಕ್ಷಣ ಕಾಶಿ, ಔದ್ಯೋಗಿಕ ಕಾಶಿಯಾಗಿ ಮಾರ್ಪಡ್ತಾ ಇದೆ. ಸಾಕಷ್ಟು ಇಂಡಸ್ಟ್ರೀಸ್ ಇರ್ಬೋದು, ಎಂಟರ್ಪ್ರೈಸಸ್ ಇರ್ಬೋದು, ಇಲ್ಲಿ ಬರ್ತಾ ಇದ್ದಾವೆ. ಅದೇ ರೀತಿ ಇಲ್ಲಿ ಬಹಳ ಒಳ್ಳೆಯ ಒಂದು ಸಾಂಸ್ಕೃತಿಕ ನಗರಿಗಳು ಇವೆರಡು, ವಾಣಿಜ್ಯ ನಗರಿಗಳು. ಮತ್ತು ಇಲ್ಲಿ ನಾವು ನೋಡೋದಾದರೆ ಹುಬ್ಳಿ ಧಾರವಾಡ ಅಂದರೆ ನಾವು ಬರ್ತಿದ್ದಿದ್ದು ಬೇಂದ್ರೆ ಮನೆ, ಬೇಂದ್ರೆ ಅವ್ರ ಮನೆ ನೋಡ್ಲಿಕ್ಕೆ ಬರ್ತಾ ಇದ್ವಿ, ಕರ್ನಾಟಕ ಯೂನಿವರ್ಸಿಟಿ ನೋಡ್ಲಿಕ್ಕೆ ಬರ್ತಾ ಇದ್ವಿ, ಅಗ್ರಿಕಲ್ಚರ್ ಯೂನಿವರ್ಸಿಟಿ ನೋಡ್ಲಿಕ್ಕೆ ಬರ್ತಾ ಇದ್ವಿ, ಆಮೇಲೆ ಇಲ್ಲಿ ಸಿದ್ಧಾರೂಢ ಮಠ ನೋಡ್ಲಿಕ್ಕೆ ಬರ್ತಿದ್ವಿ, 3000 ಮಠ ನೋಡ್ಲಿಕ್ಕೆ ಬರ್ತಿದ್ವಿ. ಈ ಥರ ಒಂದು ತನ್ನದೇ ಆದಂಥ ಇತಿಹಾಸ ಹೊಂದಿರುವಂಥ ನಗರ ಈ ಅವಳಿ ನಗರಗಳು. ಇಲ್ಲಿ ಹುಬ್ಳಿ ಧಾರವಾಡದವ್ರು ನಾವು ಅಂತ ನೀವು ಹೇಳ್ಕೊಂಡ್ರೆ ನಿಮಗೆ ಯಾವ ರೀತಿ ರೆಸ್ಪೆಕ್ಟ್ ಇದೆ, ಕಿಮ್ಮತ್ತಿದೆ ಅಂತಂದು ಹುಬ್ಳಿ ನಗರ ಧಾರವಾಡ ಬಿಟ್ಟು ಹೊರಗಡೆ ಹೋದಾಗ ಗೊತ್ತಾಗುತ್ತೆ. ಬೆಂಗಳೂರಲ್ಲೆಲ್ಲ ಭಾಳಷ್ಟು ಜನ ನಾನು ಇಂಟ್ರಾಕ್ಟ್ ಮಾಡಿದಂಥ ಸಂದರ್ಭದಲ್ಲಿ, ಸರ್ ನಾವು ಹುಬ್ಳಿಯವ್ರು ಸರ್, ನಾವು ಧಾರವಾಡದವ್ರು ಅಂತ ವೆರಿ ಪ್ರೌಡ್ಲಿ they say. ಆ ಪ್ರೌಡ್ ಫೀಲಿಂಗ್ ಉಳಿಬೇಕು ಅನ್ನುವಂಥದ್ದು ಪ್ರತಿಯೊಬ್ಬರ ಜವಾಬ್ದಾರಿ ಆಗಬೇಕು. ನಮ್ಮೂರ ಹೆಸರು ಹೇಳ್ಕೊಂಡು ಹೊರಗಡೆ ಹೋದಾಗ ನಮ್ಮೂರಿನ ಜನಕ್ಕೆ ಗೌರವ, ಮರ್ಯಾದೆ ಮತ್ತು ಒಂದು ರೆಸ್ಪೆಕ್ಟ್ ಸಿಗಬೇಕು ಅನ್ನುವಂಥದ್ದು ಪ್ರತಿಯೊಬ್ಬರಿಗೂ ಇರಬೇಕು. ಆ ನಿಟ್ಟಿನಲ್ಲಿ 99% ಜನ ಪ್ರಯತ್ನ ಮಾಡ್ತಾ ಇದ್ದಾರೆ. ಇನ್ನು ರಿಮೈನಿಂಗ್ 1% ಜನ ಏನಿದ್ದಾರೆ ಅಂಥವ್ರನ್ನ ಸರಿದಾರಿಗೆ ತರುವಂಥ ಕೆಲಸ ಪ್ರತಿಯೊಬ್ಬರಿಂದನೂ ಆಗಬೇಕು. ಪೊಲೀಸ್ ಇಲಾಖೆಯಿಂದ ಪ್ರಾರಂಭ ಆಗುತ್ತೆ, ಬಟ್ ಪ್ರತಿಯೊಂದು ಇಲಾಖೆಯಿಂದನೂ, ಪ್ರತಿಯೊಂದು ಸೆಕ್ಷನ್ಸ್ ಆಫ್ the ಸೊಸೈಟಿಯಿಂದನೂ ನಮಗೆ ಕೋಆಪ್ರೇಷನ್ ಬೇಕಾಗುತ್ತೆ. ಆ ಕೋಆಪ್ರೇಷನ್ 100% ಸಿಗ್ತಾ ಇದೆ. ಭಾಳ ಒಳ್ಳೆ ಕೋಆಪ್ರೇಷನ್ ಸಿಗ್ತಾ ಇದೆ. ಯಾಕಂದರೆ ನಮ್ಮ ಕಾನ್ಸ್ಟೇಬಲಿಂದ ಹಿಡಿದು, ಹೋಮ್ ಗಾರ್ಡಿಂದ ಹಿಡಿದು ಪ್ರತಿಯೊಬ್ಬ ಆಫೀಸರ್ ಹೇಳ್ತಾ ಇದ್ದಾರೆ, ಸರ್, ನಾವಿದೇನು ಡ್ರಗ್ ಅಭಿಯಾನ ಮಾಡ್ತಾ ಇದ್ವಿ ಮತ್ತು ಬೇರೆ ಬೇರೆ ಪ್ರಕರಣಗಳಲ್ಲಿ ಯಾವ ರೀತಿ ತ್ವರಿತವಾಗಿ ಕ್ರಮ ತಗೊತಾ ಇದ್ವಿ, it is being very well taken, it is being appreciated, ಜನ ನಮಗೆ ತುಂಬ ಪಾಸಿಟಿವ್ ರೆಸ್ಪಾಂಡ್ ಮಾಡ್ತಾ ಇದ್ದಾರೆ ಅಂತ. ನಾನು ಹೇಳುವಂಥದ್ದು ಮುಖ್ಯವಾಗಿ ಡ್ರಗ್ಸ್ ಇರ್ಬೋದು, ಅದು ಯುವ ಸಮುದಾಯನ ದಿಕ್ಕು ತಪ್ಪಿಸ್ತಾ ಇದೆ. ಅದು ಪೇರೆಂಟ್ಸಿಂದ ಹಿಡಿದು, ಶಿಕ್ಷಣ ಸಂಸ್ಥೆಯಿಂದ ಹಿಡಿದು ಪ್ರತಿಯೊಬ್ಬರು ಒಂದಾಗಿ ಈ ಒಂದು ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳೋಣ. ಆ ನಿಟ್ಟಿನಲ್ಲಿ ನಮ್ಮ ಪ್ರಯತ್ನಕ್ಕೆ ಸಹಕಾರ ನೀಡಿ. ಅದೇ ರೀತಿ ಈ ಟ್ರಾಫಿಕ್ ಸಮಸ್ಯೆ ಏನಿದೆ, ಅದು ಒಂದು ನಿರಂತರ ಸಮಸ್ಯೆ. ಈಗ ಒಂದು ಫ್ಯಾಕ್ಟ್ ಅರ್ಥ ಮಾಡ್ಕೋಬೇಕು. 20 ಲಕ್ಷ ಆಡ್ ಪಾಪ್ಯುಲೇಷನ್ ಇದೆ ಹುಬ್ಳಿ ಧಾರವಾಡದ್ದು. ಮೈಗ್ರೇಟಿಂಗ್ ಪಾಪ್ಯುಲೇಷನ್ ಮತ್ತು ಡೇ ಟು ಡೇ ಬಂದು ಹೋಗುವಂಥ ಪಾಪ್ಯುಲೇಷನ್ ಇದೆ, ಫ್ಲೋಟಿಂಗ್ ಪಾಪ್ಯುಲೇಷನ್, ಅದು ಲಕ್ಷಾಂತರ ಇದೆ. ನಮ್ಮ ಇಡೀ ಹುಬ್ಳಿ ಧಾರವಾಡ ನಗರದಲ್ಲಿರುವಂಥದ್ದು ನಾಲ್ಕು ಟ್ರಾಫಿಕ್ ಪೊಲೀಸ್ ಸ್ಟೇಷನ್. ಪ್ರತಿ ಸ್ಟೇಷನಲ್ಲಿ ಒಂದು 30 ಜನ ನಿಮ್ಗೆ ಇರ್ಬೋದು. ಅಂದರೆ 100 ಜನ ಸೇರ್ಕೊಂಡು 20 ಲಕ್ಷ ಜನದ ಮೂವ್ಮೆಂಟ್ ರೆಗ್ಯುಲೇಟ್ ಮಾಡಬೇಕು. ಸೊ ನಮ್ಮ ಇಲಾಖೆಗೆ ನಮ್ಮದೇ ಆದಂಥ ಸಮಸ್ಯೆ ಇದೆ. ಹಾಗಾಗಿ ನಿಯಮಗಳನ್ನ ಫಾಲೋ ಮಾಡೋದ್ರ ಮುಖಾಂತರ ಸಾರ್ವಜನಿಕರು ತಮ್ಮ ಪ್ರಜ್ಞಾವಂತಿಕೆಯನ್ನು, ತಮ್ಮ ಜವಾಬ್ದಾರಿಯನ್ನು ತೋರಿಸ್ಬೇಕು. ಅದೇ ರೀತಿ ನಮ್ಮ ಎಲ್ಲ ಅಧಿಕಾರಿ ಸಿಬ್ಬಂದಿಗಳಿಗೆ ನಾನು ಭಾಳ ಸ್ಪಷ್ಟವಾಗಿ ಸಂದೇಶ ಕೊಟ್ಟಿದ್ದೀನಿ. ಏನಂದರೆ, ಯಾವುದೇ ಕಾರಣಕ್ಕೂ ಸಾರ್ವಜನಿಕರ ಜೊತೆ ಮಿಸ್ಬಿಹೇವ್ ಮಾಡಬೇಡಿ. ಯಾವುದೇ ಕಾರಣಕ್ಕೂ ಮಾಡಬೇಡಿ. See, we have authority to take legal action. ಅಲ್ಲೇ ಡ್ರಾ ಅಲ್ಲೇ ಬಹುಮಾನ ಅನ್ನೋ ರೀತಿ ನಾವು ಶಿಕ್ಷೆ ಕೊಡಲಿಕ್ಕೆ ನಮ್ಗೆ ಯಾವುದೇ ಹಕ್ಕಿಲ್ಲ. ಸೊ ಹಂಗಾಗಿ ನಮ್ಮ ಅಧಿಕಾರಿ ಸಿಬ್ಬಂದಿಗಳಿಗೆ ಸಾಕಷ್ಟು ಸೆನ್ಸಿಟೈಸ್ ಮಾಡಿದ್ದೀವಿ. ಅದ್ರ ಜೊತೆಗೆ ನಾನು ಫೀಲ್ಡಲ್ಲಿ ಕೆಲಸ ಮಾಡುವಂಥ ಸಂದರ್ಭದಲ್ಲಿ ನೋಡಿದ್ದೀನಿ, ಸಾಕಷ್ಟು ಜನ ತುಂಬ ರ್ಯೂಡಾಗಿ ಬಿಹೇವ್ ಮಾಡ್ತಾರೆ ಕೂಡ. ಈಗ ಒಂದು ಟ್ರಾಫಿಕ್ ವೈಲೇಷನ್ಗೆ ಫೈನ್ ಹಾಕಬೇಕು ಅಂದರೆ, ನಮ್ಮ ಮೇಲೆ ಹಾಕ್ತೀರಿ, ನೀವು ಹೋಗಿ ಮಲ್ಯನ್ ಕರ್ಕೊಂಬನ್ನಿ, ಲಲಿತ್ ಮೋದಿನ ಕರ್ಕೊಂಬನ್ನಿ. So it is not our area of operation in this jurisdiction. ನಾವೇನು ಟೆರರಿಸ್ಟಾ? ನಾವೇನು ನಕ್ಸಲ್ಸಾ? ನಾವೇನು ಕ್ರಿಮಿನಲ್ಸಾ? ದೊಡ್ಡ ದೊಡ್ಡವ್ರು ಓಡಾಡ್ತಾರೆ, ನಮ್ಮ ಮೇಲೆ ಬರ್ತೀರಿ. ಸೊ ನೋಡಿ, ಅದು ಒಂದು ವಿಷಯ ಅರ್ಥ ಮಾಡ್ಕೋಬೇಕು. ಟ್ರಾಫಿಕಲ್ಲಿ ಕೆಲಸ ಮಾಡುವಂಥವ್ರಿಗೆ ಟ್ರಾಫಿಕ್ ಎನ್ಫೋರ್ಸ್ಮೆಂಟ್ ಮಾಡಿ, ರೆಗ್ಯುಲೇಷನ್ ಮಾಡಿ ಅಂತ ಹೇಳಿರ್ತೀವಿ ಅಷ್ಟೇ. ಸೊ ಅವ್ರು ಅದನ್ನು ಬಿಟ್ಬಿಟ್ಟು ಬೇರೆ ಯಾವುದ್ಯಾವುದೋ ಜುರಿಸ್ಡಿಕ್ಷನ್ ಕೆಲಸ ಮಾಡೋಕ್ಕಾಗಲ್ಲ. ಹಾಗಾಗಿ ವಿತಂಡವಾದ ಬೇಡ, ವಾದ ವಿವಾದನೂ ಬೇಡ. ನಮ್ಮ ಅಧಿಕಾರಿಗಳಿಗೂ ನಾನು ಸಾಕಷ್ಟು ಸೆನ್ಸಿಟೈಸ್ ಮಾಡಿದ್ದೀನಿ, ಸಿಬ್ಬಂದಿಗಳಿಗೂ ಸಾಕಷ್ಟು ಪರ್ಸ್ನಲಿ ನಾನೇ ಮಾತಾಡಿದ್ದೀನಿ ಭಾಳಷ್ಟು ಸಂದರ್ಭದಲ್ಲಿ. ವೈಲೇಷನ್ ಆಗಿದ್ದರೆ ಅದನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳಿ, ಕರೆಕ್ಷನ್ಸ್ ಮಾಡ್ಕೊಳ್ಳಿ. ಪರ್ಟಿಕ್ಯುಲರ್ಲಿ ಚಿಕ್ಕ ಚಿಕ್ಕ ಮಕ್ಕಳಿಗೆಲ್ಲ ಗಾಡಿ ಕೊಟ್ಟು ಕಳಿಸೋದು, ಟ್ರಿಪಲ್ ರೈಡಿಂಗ್ ಹೋಗ್ತಾರೆ. ಈಗ ಮೊನ್ನೆ ನೋಡಿ, ಒಂದು ಇನ್ಸಿಡೆಂಟ್ ಆಯಿತು ಧಾರವಾಡದಲ್ಲಿ.
ಒಂದು 18 ವರ್ಷ, 19 ವರ್ಷ ಹುಡುಗ BE ಸೇರ್ಕೊಂಡಿದ್ದಾನೆ ಅಡ್ಮಿಷನ್ ಬೆಂಗಳೂರು ದಯಾನಂದ ಸಾಗರ್ ಕಾಲೇಜಲ್ಲಿ. ಲೇಟ್ ನೈಟ್ 12:30ಗೆ ಬರುವಂಥ ಸಂದರ್ಭದಲ್ಲಿ ಒಂದು ಕಾರ್ ಹೊಡ್ಕೊಂಡು ಹೋಗ್ಬಿಟ್ಟು ಡೆತ್ ಆಯಿತು. ಅವ್ರ ತಾಯಿ ಪ್ಯಾರಾಮೆಡಿಕಲ್ ವರ್ಕರು, ತಂದೆ ರೈತರು, ಒಬ್ಬನೇ ಮಗ, ಇನ್ನೊಬ್ಳು ಒಬ್ಳು ಮಗಳು BCA ಮಾಡ್ತಾ ಇದ್ದಾಳೆ. ಇವಾಗ ತೀರ್ಕೊಂಡ. ಅಂದರೆ ಕೆಲವು ಸರಿ ಆಕ್ಸಿಡೆಂಟಲ್ಲಿ ಆಗುವಂಥದ್ದು ಇರುತ್ತೆ, ಇಲ್ಲ ಅಂತಲ್ಲ. ಬಟ್ ನಮ್ಮ ಕಡೆಯಿಂದ ಕೇರ್ಲೆಸ್ನೆಸ್ ಇರಬಾರ್ದು, ಕೇರ್ಲೆಸ್ನೆಸ್ ಇರಬಾರ್ದು.
ರೂಲ್ಸ್ ಫಾಲೋ ಆಗಬೇಕು.
ಸೊ ಹೆಲ್ಮೆಟ್ ಇರೋದ್ರಿಂದ, ಒಳ್ಳೆ ಕ್ವಾಲಿಟಿ ಹೆಲ್ಮೆಟ್ಸ್ ಯೂಸ್ ಮಾಡೋದ್ರಿಂದ ಎಷ್ಟೋ ಸರಿ ಜೀವ ಉಳಿದಿರುವಂಥದ್ದಿದೆ. ಮತ್ತು ಸ್ವಲ್ಪ ಆ ಕಡೆ ಈ ಕಡೆ ನೋಡಿಕೊಂಡು ಸಿಗ್ನಲ್ಸ್ನ ಬ್ರೀಚ್ ಮಾಡದೆ ನಮ್ಮ ಕೇರಲ್ಲಿ ನಾವಿರಬೇಕು ಅನ್ನುವಂಥದ್ದು ನನ್ನ ಅಭಿಪ್ರಾಯ. ಅದೇ ರೀತಿ ತಮ್ಮ ವ್ಯಾಲ್ಯೂಬಲ್ಸ್ ಇರುವಂಥ ಸಂದರ್ಭದಲ್ಲಿ ಬ್ಯಾಂಕಲ್ಲಿ, ಟ್ರೆಷರಿಲಿ, ಲಾಕರಲ್ಲಿ ಇಡುವಂಥದ್ದು, ಮತ್ತು ಮನೆ ಸುರಕ್ಷಿತವಾಗಿದೆಯಾ ಅನ್ನುವಂಥದ್ರ ಬಗ್ಗೆ ತಾವು ಪ್ರಿಕಾಷನ್ ತೊಗೊಳ್ಳುವಂಥದ್ದು. ಅದೇ ರೀತಿ ಯಾರಾದರೂ ಅನುಮಾನಾಸ್ಪದವಾಗಿ ನಿಮ್ಮ ಮನೆ ಸುತ್ತಮುತ್ತ, ನಿಮ್ಮ ಕೆಲಸ ಮಾಡೋ ಜಾಗದಲ್ಲಿ ಇದ್ದರೆ, ಮತ್ತು ಸಾಕಷ್ಟು ಸಾರಿ ಭಾಳ ಮುಖ್ಯವಾಗಿ ನಾನು ಹೇಳುವಂಥದ್ದು, ವಿದ್ಯಾರ್ಥಿನಿಯರು, ಯುವತಿಯರು, ಮಹಿಳೆಯರು ತಮಗಾಗ್ತಿರುವಂಥ ತೊಂದರೆನ ಹೇಳ್ಕೊಂಬಿಟ್ರೆ ಎಲ್ಲಿ ನನಗೆ ತೊಂದರೆ ಆಗುತ್ತೋ ಇನ್ನು, ಮತ್ತು ನನಗೆ ಸ್ಕೂಲ್ ಬಿಡಿಸ್ಬಿಡ್ತಾರಾ, ಇನ್ನೊಂದು ಮತ್ತೊಂದು, ಈ ಥರದ್ದೆಲ್ಲ ಆತಂಕಗಳಿರುತ್ತೆ. ತಮ್ಮ ಮಾಹಿತಿ, ತಮ್ಮ ಸಮಸ್ಯೆ ಏನಿದೆ ಅದನ್ನು ಯಾರಿಗೂ ತಿಳಿಸದೆ ಗುಪ್ತವಾಗಿಟ್ಟೆ ಸಮಸ್ಯೆಗೆ ಪರಿಹಾರ ಮಾಡೋ ನಿಟ್ಟಿನಲ್ಲಿ ಪ್ರಯತ್ನಗಳು ಮಾಡ್ತೀವಿ. ಪರ್ಟಿಕ್ಯುಲರ್ಲಿ ಮೊಬೈಲ್ ಇಂದ ಮೆಸೇಜ್ ಕಳಿಸೋದು, ವೀಡಿಯೋಸ್ ಕಳಿಸೋದು, ಫೋಟೋಸ್ ಕಳಿಸೋದು, ಫೋಟೋಸ್ ಕೇಳುವಂಥದ್ದು, ಭಾಳಷ್ಟು ಸಮಸ್ಯೆಗಳಿದೆ. ಅದನ್ನು ಧೈರ್ಯವಾಗಿ ನಿಮ್ಮ ಶಾಲೆಯಲ್ಲಿ ಯಾರು ನಿಮ್ಮ ವೆಲ್ಫೇರ್ ಆಫೀಸರ್ ಇರ್ತಾರೆ, ವೆಲ್ಫೇರ್ ಫ್ಯಾಕಲ್ಟಿ ಇರ್ತಾರೆ, ಅಥವಾ ಸೀನಿಯರ್ಸ್ ಇರ್ತಾರೆ, ಅವರೆಲ್ಲರ ಹತ್ರ ಹೇಳ್ಕೊಳ್ಳಿ, ಠಾಣೆಗಳಿಗೂ ಬಂದು ಹೇಳಿ. ಮತ್ತು ಮುಕ್ತವಾಗಿ ಎಲ್ಲರಿಗೂ ಒಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾವ ರೀತಿ ನೀವು ಶಾಲೆಗೆ ಹೋಗ್ತೀರಿ, ಓದ್ಲಿಕ್ಕೆ ಹೋಗ್ತೀರಿ, ನೀವು ಹಾಸ್ಪಿಟ್ಲಿಗೆ ಹೋಗ್ತೀರಿ, ಅನಾರೋಗ್ಯ ಇದ್ದಂಥ ಸಂದರ್ಭದಲ್ಲಿ ಹೋಗ್ತೀರಿ, ಅದೇ ರೀತಿ ನಿಮಗೆ ಸಮಸ್ಯೆ ಇದ್ದಾಗ ಅಷ್ಟೇ ಧೈರ್ಯವಾಗಿ ನೀವು ಪೊಲೀಸ್ ಸ್ಟೇಷನ್ಗಳಿಗೂ ಕೂಡ ಬರಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಎಲ್ಲರಿಗೂ ಮನವಿ ಮಾಡ್ತೀನಿ. ಡೆಫಿನೆಟ್ಲಿ ಪೊಲೀಸರು ಸ್ವಲ್ಪ ಕೆಲವು ಸಂದರ್ಭದಲ್ಲಿ ರಫ್ ಆಗಿ ರೂಡಾಗಿ ಬಿಹೇವ್ ಮಾಡ್ತಾರೆ, ಆದರೆ ಮನುಷ್ಯತ್ವ, ಮಾನವೀಯತೆ ಕಳ್ಕೊಂಡಂತೂ ಯಾರೂ ಬಿಹೇವ್ ಮಾಡಲ್ಲ ಅನ್ನುವಂಥದ್ದು ನನ್ನ ವೈಯಕ್ತಿಕ ಅಭಿಪ್ರಾಯ. ಧೈರ್ಯವಾಗಿ ಬನ್ನಿ. ಅಲ್ಲಿರುವಂಥವ್ರಿಗೆ ನಾಳೆ ದಿನ ನಿಮ್ಮ ಮನೇಲಿ ಒಬ್ಬ ಮಗ ಕಾನ್ಸ್ಟೇಬಲ್ ಆಗ್ಬೋದು, ಒಬ್ಬ ಮಗಳು ಸಬ್ ಇನ್ಸ್ಪೆಕ್ಟರ್ ಆಗ್ಬೋದು. ಈಗ ಮೊನ್ನೆ ನಮ್ಮ ಅಧಿಕಾರಿ ಸಿಬ್ಬಂದಿಗಳಿಗೂ ನಾನು ಭಾಳ ಸ್ಪಷ್ಟ ನಿರ್ದೇಶನ ಕೊಟ್ಟಿದ್ದೀನಿ. ಯಾವುದೇ ಒಂದು ಪ್ರಕರಣದಲ್ಲಿ ಎಷ್ಟು ತ್ವರಿತವಾಗಿ ನಾವು ಕೆಲ ಕ್ರಮ ತಗೊತೀವಿ ಅಷ್ಟು ಸಾರ್ವಜನಿಕರಲ್ಲಿ ವಿಶ್ವಾಸ ಮೂಡಿಸುವಂಥ ಕೆಲಸ ಆಗುತ್ತೆ. ಹಂಗಾಗಿ ಎಷ್ಟು ತ್ವರಿತವಾಗಿ ನಮ್ಮವರು ಕೆಲಸ ಮಾಡ್ತಿದ್ದಾರೆ ಅಂತಂದರೆ, ಕೆಲವು ಸಂದರ್ಭದಲ್ಲಿ ರಾತ್ರಿ ಆಗಿರುವಂಥ ಪ್ರಕರಣಗಳಲ್ಲಿ ಬೆಳಗ್ಗೆ ಅಷ್ಟೊತ್ತಿಗೆ ಆರೋಪಿಗಳನ್ನ ಹಿಡಿದಿರುವಂಥದ್ದು, ವಿತಿನ್ 24 ಅವರ್ಸ್ ಆರೋಪಿಗಳನ್ನ ಹಿಡಿದಿರುವಂಥದ್ದು ಆಗಿದೆ. ಮತ್ತು ಅಂಥ ಸಂದರ್ಭಗಳಲ್ಲಿ ಅಕಸ್ಮಾತ್ ನಮ್ಮ ಪೊಲೀಸ್ ಸಿಬ್ಬಂದಿ ಅಧಿಕಾರಿಗಳ ಮೇಲೆ ಹಲ್ಲೆ ಮಾಡಲಿಕ್ಕೆ ಬಂದಂಥ ಸಂದರ್ಭದಲ್ಲಿ ಅವ್ರನ್ನ ಓವರ್ ಪವರ್ ಮಾಡಿರುವಂಥದ್ದು, ಮಿನಿಮಮ್ ಯೂಸ್ ಆಫ್ ಫೋರ್ಸ್ ಮಾಡಿರುವಂಥದ್ದು, ಈ ಥರದ್ದೆಲ್ಲ ನನ್ನ ಗಮನದಲ್ಲಿದೆ. ಸಾರ್ವಜನಿಕ ಹಿತಾಸಕ್ತಿ, ಸಾರ್ವಜನಿಕರ ಸುರಕ್ಷತೆ ನೆಮ್ಮದಿ ಪೊಲೀಸ್ ಇಲಾಖೆ ಮೊದಲ ಆದ್ಯತೆ. ಅದನ್ನು ಯಾರೇ ಕಿಡಿಗೇಡಿಗಳು, ಯಾರೇ ಕೆಲವರು ಮಿಸ್ಚೀಫ್ ಮಾಂಗರ್ಸು ಡಿಸ್ಟರ್ಬ್ ಮಾಡಲಿಕ್ಕೆ ಬಿಡಲ್ಲ. ಅದು ಭಾಳ ಒಂದು ಸ್ಪಷ್ಟ ಸಂದೇಶವನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಸಾರ್ವಜನಿಕರ ಸಹಕಾರ ಇದೇ ರೀತಿ ಮುಂದುವರಿಲಿ ಅಂತ ನಾನು ನಿರೀಕ್ಷೆ ಮಾಡ್ತೇನೆ.
Thank you so much sir, ಇವತ್ತು ಬಂದು ನಮ್ಮ ಜೊತೆ ಮಾತಾಡಿದ್ದಕ್ಕೆ, ಎಲ್ಲರಿಗೂ ಒಂದು ಮೆಸೇಜ್ ಅನ್ನು ಕೊಟ್ಟಿದ್ದಕ್ಕೆ thank you so much.
Thank you Ankita, and thank you Red FM 93.5.
ಹುಕ್ಕುವಾಗಿ ಹುಕ್ಕುವಾಗಿ super hit 93.5 Red FM ಮಸ್ತ್ ಮಜಾ ಮಾಡಿ.